ಪರಿಚಯ ಆಯ್ತಲ್ಲ ನಮ್ದು.
ಅಲ್ಲ, ಅವರು ನಾರದವರೇಣ್ಯರು, ತಾವು
ಹೌದು. ಇದು ನೀನು
ಶ್ರೀಮತಿ.
ಶ್ರೀಮತಿ ಪರ್ವತರಾಜ.
ಅರ್ಥ ಆಗ್ಲಿಲ್ಲ ನನಗೆ.
ಶ್ರೀಮತಿ ಪರ್ವತರಾಜ.
ಓ ಹಾಗೆ, ನಿಮಗಿದು ವ್ಯಾಕರಣ ಹೇಳಿಕೊಟ್ಟವರು ಯಾರು?
ನಾನು ಪೂರ್ಣ ವಿರಾಮವನ್ನು ಬಳಸೋದು ಬಹಳ ಕಡಿಮೆ. ಅಲ್ಪ ವಿರಾಮ ಅಂದ್ರೆ ಅಲ್ಪ ಅಲ್ಪ ವಿರಾಮದಲ್ಲೇ ಹೆಚ್ಚಿಗೆ ನಮಗೆ.
ಹಾ, ಶ್ರೀಮತಿ.
ನಾನು ಪರ್ವತರಾಜ.
ಓ, ನಾನು ಎನ್ನುವುದು ಅಧ್ಯಾಹಾರದಲ್ಲಿ ಹೋಯಿತು.
ಯಾವತ್ತು ಆ ತೊಗಟೆಯನ್ನು ನೀರಲ್ಲಿ ಹದವಾಗಿ ಕೊಳಸಿದ ಮೇಲೆ ಆಮೇಲೆ ದಾರ ತೆಗಿಲಿಕ್ಕೆ ಬರುವುದು.
ಅಲ್ಲ, ಅದು ಸರಿ.
ಅಲ್ಲ, ಇದಕ್ಕಿಂತಲೂ ಹೆಚ್ಚಿನ ಅರ್ಥ ನಿನಗೆ ಗೊತ್ತಿದ್ರೆ ಖಂಡಿತ ಹೇಳ್ಬಹುದು.
ನಾರ
ಆ ನಿರೀಕ್ಷೆ ನನಗುಂಟು.
ಶ್ರೀಮತಿ
ಮುನಿಗಳಿಗೆ ಹೇಳಿಕೊಟ್ಟು ಮುನಿಗಳಿಗೆ ಹೇಳಿಕೊಡುವಷ್ಟು ದೊಡ್ಡವಳಲ್ಲ ನಾನು.
ತಪ್ಪು ತಪ್ಪು ಮಾತಾಡಬೇಡ ಮಾವ, ಬರೇ ಶ್ರೀಮತಿ ಅಲ್ಲ, ಶ್ರೀಮತಿ ಪರ್ವತರಾಜ.
ಶ್ರೀಮತಿ ಸುಮ್ಮನೆ ಅರ್ಥವೇ ಬಾರದಿದ್ದವರ ಜೊತೆಯಲ್ಲಿ ಮಾತಾಡಿ ಪ್ರಯೋಜನ ಇಲ್ಲ. ನನ್ನ ಹತ್ರ ಮಾತಾಡು ಬಾ.
ಅರ್ಥ ಬಾರದೇ ಇದ್ದರ ಹತ್ರ ಮಾತಾಡ್ರೋಟಿಲ್ಲ, ಅರ್ಥ ಆಗದೆ ಇದ್ದರ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲ.
ಬೇಡ, ಯಾವುದಕ್ಕೂ ವಿಪರೀತ ಅರ್ಥ ಆಗುದು ಬೇಡ ಬಿಡಿ.
ಸರಿ ಸರಿ ಸರಿ
ಹಾಗೆ ನಿಮಗೆ ಮನಸ್ಸಿವತ್ತೆ ಸರಿ ಇಲ್ಲ.
ಸರಿ ಇಲ್ಲ, ಖಂಡಿತ ಸರಿ ಇಲ್ಲ. ಕಾರಣ ಅವನಿದ್ದಾನಲ್ಲ ಮನ್ಮಥ, ಒಂದೇ ಸಮನೆ ಬಾಣವನ್ನು ಬಿಟ್ಟು ನನ್ನನ್ನು ಕೊಲ್ತಾ ಇದ್ದಾನೆ.
ಹ
ಎಷ್ಟು ಬಾಣ ಬಿಡ್ತೋ ಅವನ ಹತ್ರ ಇದು ಐದೇ ಇದ್ದದ್ದು, ನನಗ್ ಬಿಟ್ಟಾಯ್ತು, ನಿನಗೆ ಅಂತ ಬಿಡುದು?
ಹಾ, ಪ್ರಪಂಚದಲ್ಲಿದ್ದ ಎಲ್ಲರಿಗೂ ಐದರಲ್ಲೇ ಪೂರೈಸುದು ಅದು ನಿಮ್ಗೆ ಗೊತ್ತಿಲ್ವಾ? ನನಗೂ ಅದರಲ್ಲೇ ಬಿಟ್ಟಿದ್ದು. ನಮ್ಮ ಮನಸ್ಸಲ್ಲಿ ಏನುಂಟ ಅಂತದ್ದೇ ಆಗ್ಲಿ, ನಮ್ಮ ಮನಸ್ಸಲ್ಲಿ ಏನುಂಟ ಅಂತ
ಇದು ಯಾವ ಹೊಸ ಕ್ರಮದ ಆಶೀರ್ವಾದ ಇದು?
ನಾವಿನ್ನು.
ನಿಮ್ಮ ಮನಸ್ಸಲ್ಲಿ ಏನುಂಟು ಅದೇ ಆಗ್ಲಿ ಅಂತ ಹೇಳುದು ಬಿಟ್ಟರೆ ನಮ್ಮ ಮನಸ್ಸಲ್ಲಿ ಇದ್ದದ್ದು ಆಗ್ಲಿ ಅಂತ ಹೇಳಿ.
ನಾವೆಲ್ಲ ಹಾಗೆ, ಉಳಿದವರ ಮನಸ್ಸಿನಲ್ಲಿ ಏನುಂಟು ಅದಾಗ್ಲೇ ಹೇಳುವವರು.
ಹಾ ಹೌದು, ಕುತ್ಕೋ.
ಸ್ವಾರ್ಥಿಗಳೆಲ್ಲ ಹೀಗೆ.
ನೀ ನೀ ಮಾತಾಡುವಾಗ ಬಂದ ನಾನಿಲ್ಲಿ ಶುರು ಮಾಡ್ಬಿಟ್ಟ ಈಗ ಆಗಲ್ಲ. ಈ ಮಾನಸಿಕ ಪುತ್ರನ ಹಿಂದೆ ಬರೋದೇ ನನ್ನ ಕೆಲಸ ಆಯ್ತಲ್ಲ. ಎಲ್ಲಿ ಹೋದ್ರು ನಾನು ತಪ್ಪಿಸ್ಕೊಂಡು ಮುಂದೆ ಹೋಗುದು.
ಎಲ್ಲಿಗೆ ಹೋದ್ರು ನಿನ್ನೊಂದು ಉಂಟೆ ಅಲ್ಲ.
ನೀ ಸುಮ್ಮನೆ ನೀನು, ನೀ ಇಷ್ಟು ಮಾತಾಡಿದ್ರೆ ಸಾಕು, ಇಷ್ಟು ಹೇಳಿದ್ರೆ ಸಾಕು, ಕುತ್ಕೊಳ್ಳಿ. ಆಹಾ, ಇರ್ಲಿ, ಒಳ್ಳೇದಾಗ್ಲಿ. ನಮ್ಮ ಮನಸ್ಸಲ್ಲಿ ಏನುಂಟ ಅಂತದ್ದೇ ಆಗ್ಲಿ, ನಮ್ಮ ಮನಸ್ಸಲ್ಲಿ ಏನುಂಟ ಅಂತ
ಇದು ಯಾವ ಹೊಸ ಕ್ರಮದ ಆಶೀರ್ವಾದ ಇದು?
ನಾವಿನ್ನು.
ನಿಮ್ಮ ಮನಸ್ಸಲ್ಲಿ ಏನುಂಟು ಅದೇ ಆಗ್ಲಿ ಅಂತ ಹೇಳುದು ಬಿಟ್ಟರೆ ನಮ್ಮ ಮನಸ್ಸಲ್ಲಿ ಇದ್ದದ್ದು ಆಗ್ಲಿ ಅಂತ ಹೇಳಿ.
ನಾವೆಲ್ಲ ಹಾಗೆ, ಉಳಿದವರ ಮನಸ್ಸಿನಲ್ಲಿ ಏನುಂಟು ಅದಾಗ್ಲೇ ಹೇಳುವವರು.
ಹಾ ಹೌದು, ಕುತ್ಕೋ.
ಸ್ವಾರ್ಥಿಗಳೆಲ್ಲ ಹೀಗೆ.
ನೀ ನೀ ಮಾತಾಡುವಾಗ ಬಂದ ನಾನಿಲ್ಲಿ ಶುರು ಮಾಡ್ಬಿಟ್ಟ ಈಗ ಆಗಲ್ಲ. ಅಂದ್ರೆ ನನ್ನ ಮನಸ್ಸಲ್ಲೂ ಕಲ್ಯಾಣ ಆಗ್ಲಿ ಅಂತ
ಹಾ ಹಾ ಹಾಗೆ ಹಾಗೆ.
ಅಂಥದ್ದೇ ಆಗ್ಲಿ ಅಂತ. ಅದು
ಅದು ಹಾಗೆ ಅಲ್ಲ, ಪ್ರಾಪ್ತ ವಯಸ್ಸಿನವರಿಗೆ ಬಂದಾಗ ಅಂತ ಆಶೀರ್ವಾದವೇ ಸರಿ.
ಹೌದು. ಇದು ಹೇ ಹೆದರ್ಬೇಡ, ಅವನೇನೋ ಬಂದು ಏನೇನೋ ಹೇಳಿದ್ನೋ ಗೊತ್ತಿಲ್ಲ, ಏನೋ ಮಾತಾಡಿರ್ಬಹುದು ಅಂಥದ್ದು ಹೇಳಲಿಲ್ಲಲ್ಲ.
ಹ್ಮ್ ಹೆದರುವಂತದ್ದೇನು ಹೇಳಲಿಲ್ಲ.
ಆದರೂ ತೀರಾ ಹೇಸಿಗೆ ಆಗುವಂಥದ್ದು ಮಾತಾಡ್ಲಿಲ್ಲಲ್ಲ.
ಛೇ, ನೀವು ಬರುವ ಮೊದಲು ಹಾಗೆಲ್ಲ ಮಾತಾಡ್ಲಿಕ್ಕಿಲ್ಲ ಅವರು.
ಹ
ಹಾ, ಇನ್ನು ಮುಗೀತು.
ಇನ್ ಇನ್ನು ನಾನು ಅಂತದ್ದೇ ಮಾಡ್ ಹಾ ಇನ್ನು ಅಂತ ಹಾ ಹಾಗಿದ್ರೆ ಅವ ಎಂತವ ಏನು ಅಂತ ಗೊತ್ತಿಲ್ಲಲ್ಲ.
ನೀ ಬಂದ ಮೇಲೆ ಮುಗೀತು, ಅವಳಿಗೂ ಗೊತ್ತಾಯ್ತು. ಹಾ,
ಎಂತದ್ದು ಎಂತವರವರು?
ಅವನ ಏ ದೇವ್ರೆ, ಸರಿ ಇಲ್ಲ ಅವ.
ಹೌದು, ಏನಾಗಿದೆ?
ಆ ಹೌದು
ಸರಿ ಇಲ್ವ? ಇಲ್ಲ, ಮನುಷ್ಯನಾಗಿ ಕಾಲುಂಟು, ಕೈ ಉಂಟು, ಕಣ್ಣುಂಟು, ಮೂಗುಂಟು, ಮಾತಾಡ್ತಾರೆ.
ಹೌದೌದು, ಅದೆಲ್ಲ ಕೊಟ್ಟದ್ದೇ ಹೆಚ್ಚಾಯ್ತು ಅವನಿಗೆ. ಅದೆಲ್ಲ ಇದ್ದದಕ್ಕೆ ಹೀಗೆ ಆಗ್ತಾ ಉಂಟು.
ಹೌದಾ?
ಹಾಗಾದ್ರೂ ಹೇಳದಂತೆ ಚಂದ ಇದ್ದದ್ದು ಹೌದು.
ಹ
ಪರಿಚಯ ಆಯ್ತಲ್ಲ ನಮ್ದು.
ಅಲ್ಲ, ಅವರು ನಾರದವರೇಣ್ಯರು, ತಾವು
ಹೌದು. ಇದು ನೀನು
ಶ್ರೀಮತಿ.
ಶ್ರೀಮತಿ ಪರ್ವತರಾಜ.
ಅರ್ಥ ಆಗ್ಲಿಲ್ಲ ನನಗೆ.
ಶ್ರೀಮತಿ ಪರ್ವತರಾಜ.
ಓ ಹಾಗೆ, ನಿಮಗಿದು ವ್ಯಾಕರಣ ಹೇಳಿಕೊಟ್ಟವರು ಯಾರು?
ನಾನು ಪೂರ್ಣ ವಿರಾಮವನ್ನು ಬಳಸೋದು ಬಹಳ ಕಡಿಮೆ. ಅಲ್ಪ ವಿರಾಮ ಅಂದ್ರೆ ಅಲ್ಪ ಅಲ್ಪ ವಿರಾಮದಲ್ಲೇ ಹೆಚ್ಚಿಗೆ ನಮಗೆ.
ಹಾ, ಶ್ರೀಮತಿ.
ನಾನು ಪರ್ವತರಾಜ.
ಓ, ನಾನು ಎನ್ನುವುದು ಅಧ್ಯಾಹಾರದಲ್ಲಿ ಹೋಯಿತು.
ಇದಲ್ಲ, ಇದು ನಾನು ಮಾತಾಡಿದ್ದಲ್ಲ, ನೀ ಅರ್ಥ ಮಾಡ್ಕೊಂಡು ಶ್ರೀಮತಿ ಪರ್ವತರಾಜ.
ಹಾ, ಮತ್ತೆ
ಏ ದೇವ್ರೇ, ಇದು ನಾನು ಹೇಳಿದ್ದಲ್ಲ, ಇದು ಆ ದೇವರೇ ನನ್ನ ಬಾಯಲ್ಲಿ ಹೇಳಿಸಿದ್ದು ಅಲ್ಲ, ನಿನ್ನ ಮನಸ್ಸಲ್ಲಿ ಅನ್ಸಿದ್ದು ಇದು.
ಇಲ್ವೇ ಇಲ್ಲ, ನಾನು ವಿಂಗಡಿಸಿದ್ದೇನೆ.
ಹ ಹ
ಹೌದು, ಶ್ರೀಮತಿ ಅದು ಸಂಬೋಧನಾ ಪದ ಅಲ್ವ?
ಹೌದು, ಹಾಗಾಗ್ಬೇಕು, ಹಾಗಾಗ್ಬೇಕಿತ್ತು, ಆದ್ರೆ ಹಾಗೆ ಆಗ್ಲಿಲ್ಲ.
ಸಂಬೋಧನ ಪದ. ಹಾ,
ಅದು ದೇವರು ನನ್ನ ಬಾಯಲ್ಲಿ ಹಾಗೆ ಹೇಳ್ಸಿದ್ದು.
ಇಲ್ಲ ಇಲ್ಲ, ನಾನು ತಿಳಿದದ್ದೇ ಹಾಗೆ.
ಹ ಹೌದು, ನಾಮ ಪದ ಮತ್ತೆ ಕ್ರಿಯಾಕರ್ಮ ಪದ ಮುಂದೆ ಹೇಳ್ತೇನೆ ನಾನು.
ಶ್ರೀಮತಿ ಸಂಬೋಧನ ಪದ, ಆ ಪರ್ವತ ರಾಜನಾಮ ಪದ.
ಕರ್ಮನಿಂದ ಆಗ್ತದೆ, ಹೋಗ್ಬರೆಗೆ.
ನೀನು ಕರ್ಮ ಮಾಡ್ತೇ ಈಗ ಅಲ್ಲಿ ಕೂತು.
ಚಲುವೆ ಕೇಳಿವಾಗೇನ ಅಳಿಯ ಪರ್ವತನೆಂಬ, ಚಲುವೆ ಕೇಳಿವಾಗೇನ ಅಳಿಯ ಪರ್ವತನೆಂಬ, ಇಳಿವೆ ಗಾರ್ಹಸ್ತ್ಯ ಕೀಗ, ನಾನಿಳಿವೆ ಗಾರ್ಹಸ್ತ್ಯ ಕೀಗ. ಕಲಗಂಸ ಗಮನೆ ನೀನೊಲಿದು ಕಾಪಾಡನ್ನ,
ಯಾವ ಗಮನೆ?
ಕಲಗಂಸ ಗಮನೆ, ಕಲಗಂಸ ಗಮನೆ, ಹಂಸ ಗಮನೆ, ಹಂಸ ಗಮನೆ, ನೀನೊಲಿದು ಕಾಪಾಡನ್ನ, ಕೊಲುವನು ಮದನ ಬೇಗ,
ಹೌದು,
ಎನ್ನ ಕೊಲುವನು ಮದನ ಬೇಗ, ಎನ್ನ ಕೊಲುವನು ಮದನ ಬೇಗ. ಕಲಗಂಸ ಗಮನೆ ನೀನೊಲಿದು ಕಾಪಾಡೆನ್ನ, ಕೊಲುವನು ಮದನ ಬೇಗ.
ನನ್ನ ಹೆಸರು ಮಾತ್ರ ಹೇಳಿದೆ ನಾನು.
ಆ
ನಿಜವಾಗ್ಲೂ ನನಗೂ ಅವನಿಗೂ ಒಂದು ಸಂಬಂಧ ಉಂಟು.
ಸಂಬಂಧ ಏನು ಸಂಬಂಧ?
ಹೌದೌದು, ಬಾಳ.
ನೀವು ಗೊತ್ತಾಯ್ತು, ಅವರೂ ಋಷಿಗಳು, ನೀವು ಋಷಿಗಳು, ಅವರು ಸಂಚಾರಿಗಳು, ನೀವು ಸಂಚಾರಿಗಳು.
ಹ ಹ ಹಾ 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 ಹ ಕೇವಲ ಆ ಮಾತ್ರಕ್ಕಾಗಿ ಸಂಬಂಧ ಅಂತಲ್ಲ, ಬಹಳ ಹತ್ತಿರದ ಸಂಬಂಧ.
ಮತ್ತೆ ಹಾ, ಹತ್ರ ನಿಂತ ಲೆಕ್ಕದಲ್ಲೋ ತಿರುಗಾಟದ ಲೆಕ್ಕದಲ್ಲೋ ಯಾವ ಸಂಬಂಧ?
ಹ ಹೌದು, ಹ ಆ ಸಂಬಂಧದ ಲೆಕ್ಕದಲ್ಲಿ ಅವ ನನಗೆ ಮಾವ, ಹಾಗಾಗಿ ನಾನು ಅವನಿಗೆ ಅಳಿಯ.
ಓ, ಮಾವಳಿಯಂದಿರು.
ಹೌದೌದು, ಮಾವ ಅಳಿಯಂದಿರು.
ಹ್ಮ್,
ಹೀಗೆ ಲೋಕ ಸಂಚಾರ ಮಾಡ್ತಾ ನಾವು ಈ ಕಡೆ ಬಂದದ್ದು.
ಸರಿ.
ಹಾ, ಅವನ ಹೆಸರು ಗೊತ್ತಾಯ್ತಲ್ಲ, ನಾರದ.
ನಾರದರು. ಹ್ಮ್, ಎಂತ
ನಾರದ್ರ ಅಂದ್ರೆ ಎಂತ? ನಾರುವವ ಅಂತ.
ಹಾಗರ್ಥ ಉಂಟಾ?
ಹ್ಮ್, ನಾನು ಇಂಥದ್ದು ಬಹಳ ಅರ್ಥ ಹೇಳ್ಕೊಡ್ತೇನೆ ನಿನಗೆ.
ನನಗೆ ಗೊತ್ತಿರ್ಲಿಲ್ಲ. ಆದೀತು, ನೀವು ಹೇಳಿದ ಮೇಲೆ ಮುಗೀತು.
ಹೌದೌದು, ಯಾಕೆಂದ್ರೆ ನೀನು ಕಲಹಂಸ ಗಮನೆ.
ಹ್ಮ್ ಹ್ಮ್
ನೀ ಅಂತದ್ದು ಹೇಳಲಿಕ್ಕೆ ಹೋಗಿ ನಮ್ಮಂತವ್ರ ಸಾಲಿಗೆ ನಿನ್ನನ್ನು ಸೇರಿಸ್ಲಿಲ್ಲ.
ಹಾ ಹೌದು, ನಿನ್ ಸಾಲು ಬೇರೆ.
ಹಾ,
ಆದ್ರೆ ಏನು ಮಾಡುವ, ಹಾಗಾಗಿ ನಮ್ಮ ಸಾಲಿಗೂ ಬರ್ತೀಯಲ್ಲ ನೀನು. ಹಾಗಲ್ಲ, ಹಾಗೆ ಮಾತಾಡ್ತಾನೆ ನೋಡು, ಕಲಹಂಸ ಗಮನೆ ಅಂತ.
ನಾ ನಾರದ ಅಂದ್ರೆ ಎಂಥದ್ದು?
ನನ್ನ ನಾರು ಅವ, ನಾನು ಪರ್ವತ ರಾಜ.
ನಾರ ಅಂದ್ರೆ ಎಂಥದ್ದು ಹಾಗಾದ್ರೆ?
ನಾರು ಅಂದ್ರೆ ಎರಡು ರೀತಿ ಆಗ್ತದೆ.
ಎಂಥದ್ದು
ಒಂದು ಮರದ ತೊಗಟೆಯನ್ನು ತೆಗೆದಾಗ ಆಗುವ ದಾರಕ್ಕೂ ನಾರ. ಅದು ನಾನು ಹೇಳಿದ್ದು ನಾರು, ನಾರ ಅಲ್ಲ ನಾರು. ನಾರು ಅಂದ್ರೆ ಕೊಳೆತದ್ದು, ಭೂಲೋಕದಲ್ಲಿ ಆಗ್ತದಲ್ಲ, ಕೊಳೆತು ಎಂಟು ದಿನ ಆದ್ಮೇಲೆ ಬರುವ ಸುಗಂಧ ಉಂಟಲ್ಲ.
ಎಂಥದ್ದು
ಈಗ ಬರ್ತಾ ಉಂಟಲ್ಲ
ಹೌದೌದು, ಬರ್ತದೆ ಬರ್ತದೆ. ಹಾ, ಆ ಲೆಕ್ಕಕ್ಕೆ ಹೇಳಿದ್ದಾನೆ.
ಹಾಗಾದ್ರೆ? ನಾರ್ ನಾರು ಕೊಳತದ್ದು, ದಾ ಅದರ ಒಟ್ಟು ಸೇರಿಸಿರಿ ಅಂತ.
ಹೌದು, ಅದು ಕೊಳೆತ ಮೇಲೆ ದಾರ ಆಗುದು. ಯಾವತ್ತು ಆ ತೊಗಟೆಯನ್ನು ನೀರಲ್ಲಿ ಹದವಾಗಿ ಕೊಳಸಿದ ಮೇಲೆ ಆಮೇಲೆ ದಾರ ತೆಗಿಲಿಕ್ಕೆ ಬರುವುದು.
ಅಲ್ಲ, ಅದು ಸರಿ.
ಅಲ್ಲ, ಇದಕ್ಕಿಂತಲೂ ಹೆಚ್ಚಿನ ಅರ್ಥ ನಿನಗೆ ಗೊತ್ತಿದ್ರೆ ಖಂಡಿತ ಹೇಳ್ಬಹುದು.
ನಾರ
ಆ ನಿರೀಕ್ಷೆ ನನಗುಂಟು.
ಶ್ರೀಮತಿ
ಮುನಿಗಳಿಗೆ ಹೇಳಿಕೊಟ್ಟು ಮುನಿಗಳಿಗೆ ಹೇಳಿಕೊಡುವಷ್ಟು ದೊಡ್ಡವಳಲ್ಲ ನಾನು.
ತಪ್ಪು ತಪ್ಪು ಮಾತಾಡಬೇಡ ಮಾವ, ಬರೇ ಶ್ರೀಮತಿ ಅಲ್ಲ, ಶ್ರೀಮತಿ ಪರ್ವತರಾಜ.
ಶ್ರೀಮತಿ ಸುಮ್ಮನೆ ಅರ್ಥವೇ ಬಾರದೆ ಇದ್ದವರ ಜೊತೆಯಲ್ಲಿ ಮಾತಾಡಿ ಪ್ರಯೋಜನ ಇಲ್ಲ. ನನ್ನ ಹತ್ರ ಮಾತಾಡು ಬಾ.
ಅರ್ಥ ಬಾರದೇ ಇದ್ದರ ಹತ್ರ ಮಾತಾಡ್ರೋಡಿಲ್ಲ, ಅರ್ಥ ಆಗದೆ ಇದ್ದರ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲ.
ಬೇಡ, ಯಾವುದಕ್ಕೂ ವಿಪರೀತ ಅರ್ಥ ಆಗುದು ಬೇಡ ಬಿಡಿ.
ಸರಿ ಸರಿ ಸರಿ. ಆದ್ರೆ ಅದೇ ನೀನು ಚಂದ ಅಂತ ಹೇಳಿದ್ಯಾಕೆ ಅಂದ್ರೆ ನಾನು ಋಷಿ ಋಷಿಯೇ, ಆದ್ರೆ ಯಾಕೋ ಏನು ಯಾವ ಸಂಕಲ್ಪ ಯಾವ ಲೋಕೋದ್ಧಾರಕ್ಕೂ ಗೊತ್ತಾಗ್ತಾ ಇಲ್ಲ. ಈ ಋಷಿ ಆಗಮ ನನಗೂ ಅರ್ಥ ಆಗ್ತಾ ಇಲ್ಲ.
ಲೋಕೋದ್ಧಾರ ಅಲ್ಲ, ಋಷಿಯಾಗುದೇ ಲೋಕೋದ್ಧಾರಕ್ಕೆ.
ಹೌದೌದು,
ಮುನಿಯ ಮತ್ತೆ
ಈಗ ಯಾವ ಈಗ ಯಾವ ಲೋಕದಲ್ಲಿ ಇದ್ದೀಯ ಅಂತ ಗೊತ್ತಾ ನಿನಗೆ?
ಅದು ಗೊತ್ತು, ಭೂಲೋಕ ಅಂತ ಗೊತ್ತು. ಅದು ಮುಂದಿನ ಸಂಕಲ್ಪ, ನನ್ನ ಮುಂದಿನ ಮಾತು ಯಾವ ಲೋಕೋದ್ಧಾರಕ್ಕೂ ನನಗೂ ಅರ್ಥ ಆಗ್ತಾ ಇಲ್ಲ.
ಹಾ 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 ತಮ್ಮನ್ನೇ ತಾವು ತಿದ್ದುಕೊಳ್ಳುವುದು.
ಹೌದೌದೌದು, ಗೊತ್ತಿಲ್ಲ ಯಾಕೋ ಏನು.
ಹೌದು. ಹಾ, ಗಂಧದ ಕೊರಡಿನಂತೆ.
ಹೌದು, ದೇವರು ಯಾಕೋ ನನ್ನ ಮನಸ್ಸಲ್ಲಿ ಈ ರೀತಿ ನುಡಿಸ್ತಾ ಇದ್ದಾನೆ, ಆಡಿಸ್ತಾ ಇದ್ದಾನೆ ಈ ಕ್ಷಣದಲ್ಲಿ ಇವತ್ತು ನಿನ್ನನ್ನು ಕಂಡಾಗ.
ಹಾ, ಹಾಗೆ ನಿಮಗೆ ಮನಸ್ಸಿಮತ್ತೆ ಸರಿ ಇಲ್ಲ.
ಸರಿ ಇಲ್ಲ, ಖಂಡಿತ ಸರಿ ಇಲ್ಲ. ಕಾರಣ ಅವನಿದ್ದಾನಲ್ಲ ಮನ್ಮಥ, ಒಂದೇ ಸಮನೆ ಬಾಣವನ್ನು ಬಿಟ್ಟು ನನ್ನನ್ನು ಕೊಲ್ತಾ ಇದ್ದಾನೆ.
ಹಾ,
ಎಷ್ಟು ಬಾಣ ಬಿಡ್ತನೋ ಅವನ ಹತ್ರ ಐದೇ ಇದ್ದದ್ದು, ನನಗ್ ಬಿಟ್ಟಾಯ್ತು, ನಿನಗೆ ಅಂತ ಬಿಡುದು.
ಹಾ, ಪ್ರಪಂಚದಲ್ಲಿದ್ದ ಎಲ್ಲರಿಗೂ ಐದರಲ್ಲೇ ಪೂರೈಸುವುದು, ಅದು ನಿಮ್ಗೆ ಗೊತ್ತಿಲ್ವಾ? ನನಗೂ ಅದರಲ್ಲೇ ಬಿಟ್ಟಿದ್ದು.
ಅಯ್ಯೋ, ಅದಕ್ಕೀಗ
ಹ, ಅದಕ್ಕೀಗ ನೀನು ನನ್ನನ್ನ ಮದುವೆ ಆಗುವಂತೆ.
ನಾನು
ಸ್ಥಿತಿಯ ಸಂಯಮಿದ್ದಾಗ ಕನ್ನಿಕೆ.
ಅಯ್ಯಯ್ಯೋ.